ಮರುಜೀವ ನೀಡಿದ ಹೋರಾಟ: ಅತಿಥಿ ಉಪನ್ಯಾಸಕರ ಕಣ್ಣೀರ ಕತೆ. 2 ತಿಂಗಳುಗಳ ಹಿಂದೆ ಒಂದು ಆದೇಶ ಒಂದೇ ಕ್ಷಣದಲ್ಲಿ ಸುಮಾರು 6,600 ಅತಿಥಿ ಉಪನ್ಯಾಸಕರ ಬದುಕನ್ನು ಕಿತ್ತುಕೊಂಡಿತು. ವರ್ಷಗಳ ಕಾಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿದವರು, ವಿದ್ಯಾರ್ಥಿಗಳ ಭವಿಷ್ಯ ಕಟ್ಟಿದವರು, ಅಕ್ಷರವೇ ಉಸಿರಾಗಿದ್ದವರು, ಅವರನ್ನೆಲ್ಲ ಅರ್ಹತೆ ಇಲ್ಲ ಎನ್ನುವ ಒಂದೇ ನೆಪದಲ್ಲಿ ಕೆಲಸದಿಂದ ಹೊರಹಾಕಲಾಯಿತು. ವಯೋಮಿತಿ ಮೀರಿದವರು, ನಿವೃತ್ತಿಯ ಅಂಚಿಗೆ ತಲುಪಿದವರು, ಇನ್ನು ಬೇರೆ ದಾರಿಯೇ ಇಲ್ಲ ಎನ್ನುವ ಸ್ಥಿತಿಯಲ್ಲಿ ಅನೇಕ ಅತಿಥಿ ಉಪನ್ಯಾಸಕರು ಜೀವಂತ ಶವಗಳಂತಾಗಿದ್ದರು. ನಮ್ಮ ಕತೆ ಇಲ್ಲಿಗೆ ಮುಗಿಯಿತು, ನಮ್ಮ ಜಾಗಗಳಿಗೆ ಬೇರೆ ಉಪನ್ಯಾಸಕರು ಬಂದು ಸೇರಿದರು, ಇನ್ನು ನಮ್ಮ ಬದುಕಿಗೆ ಬಾಗಿಲೇ ಮುಚ್ಚಿತು ಎನ್ನುವ ನಿರಾಶೆಯಲ್ಲೇ ಸಾವಿರಾರು ಕುಟುಂಬಗಳು ಕಣ್ಣೀರಿಟ್ಟವು. ಆ ಸಮಯದಲ್ಲೇ ಒಬ್ಬ ವ್ಯಕ್ತಿ ಮುಂದೆ ಬಂದರು. ಹೋದ ಜೀವವನ್ನು ಮರಳಿ ತರುವ ಮರುಜವಣಿಯಂತೆ, ನೊಂದ ಮನಸ್ಸಿಗೆ ಧೈರ್ಯ ತುಂಬುವ ಚಿಂತಾಮಣಿಯಾಗಿ, ಮರಣಶಯ್ಯೆಯಲ್ಲಿದ್ದ ರೋಗಿಗೆ ಜೀವ ತುಂಬುವ ನುರಿತ ವೈದ್ಯನಂತೆ, ಜಾತ್ರೆಯಲ್ಲಿ ಕಳೆದುಕೊಂಡ ಮಗನನ್ನು ಹುಡುಕಿ ಹೆಗಲ ಮೇಲೆ ಕೂಡಿಸಿಕೊಂಡ ತಂದೆಯಂತೆ, ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷ ಹನುಮಂತಗೌಡ ಕಲ್ಮನಿ ಮನೆ ಮಠ ಬಿಟ್ಟು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಶಾಸಕರು, ಸಚಿವರು, ಸಭಾಪತಿಗಳು, ಮುಖ್ಯಮಂತ್ರಿಗಳು ಯಾರನ್ನೂ ಬಿಡದೆ ಹೊರಗುಳಿದ ಹಾಗೂ ಒಳಗಿರುವ ಪ್ರತಿ ಅತಿಥಿ ಉಪನ್ಯಾಸಕರ ಒಳಿತಿಗಾಗಿ ಓಡಾಡಿದರು. ಇಂದು ಒಳ್ಳೆಯ ಸುದ್ದಿಯೊಂದು ಹೊರಬೀಳುವ ಹಂತಕ್ಕೆ ಬಂದಿದೆ. ಆದರೆ ಅದೇ ಸಮಯದಲ್ಲಿ ಹೊಸ ಹೊಸ ಉತ್ತರ ಕುಮಾರರು ಬಣ್ಣ ಹಚ್ಚಿಕೊಂಡು ಬಂದು ಈ ಸಾಧನೆ ನಮ್ಮದು, ನಮ್ಮ ಪ್ರಯತ್ನದಿಂದಲೇ ಶುಭ ಸುದ್ದಿ ಬಂದಿದೆ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾರೆ. ಆದರೆ ಅತಿಥಿ ಉಪನ್ಯಾಸಕರಿಗೆ ಚೆನ್ನಾಗಿ ಗೊತ್ತಿದೆ, ಪಾದಯಾತ್ರೆ ಮಾಡಿದಾಗ ಓಡಿ ಹೋದವರು ಯಾರು, ನ್ಯಾಯ ಕೊಡಿಸುವೆವು ಎಂದು ಹಣ ಪಡೆದು ಮೋಜು ಮಾಡಿದವರು ಯಾರು, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಂತ್ರಿಗಳ ಮನೆ ಮುಂದೆ ಕಾದು ನಿಂತವರು ಯಾರು. ಕಲ್ಮನಿ ಎಂಬ ಹೆಬ್ಬಂಡೆ ಯಾವ ಆಮಿಷಕ್ಕೂ, ಯಾವ ಹೆದರಿಕೆಗೂ, ಯಾವ ವಂಚನೆಗೂ ತಲೆಬಾಗದೆ ಅತಿಥಿ ಉಪನ್ಯಾಸಕರ ರಕ್ಷಣೆಗೆ ನಿಂತಿದ್ದಾರೆ ಎನ್ನುವ ಸತ್ಯವನ್ನು ಯಾರೂ ಮರೆಯ ಮಾಡಲು ಸಾಧ್ಯವಿಲ್ಲ. ಇಂದು ಮತ್ತೆ ಕಾಲೇಜು ಒಳಗೆ ಹೋಗಿ ವೇತನ ಪಡೆದು ಬದುಕು ಕಟ್ಟಿಕೊಳ್ಳುವ ಅವಕಾಶ ಬಂದರೆ ಅದರ ಹಿಂದೆ ಕಲ್ಮನಿಯವರ ತ್ಯಾಗ, ಶ್ರಮ, ಹೋರಾಟ ಇದೆ. ಅವರ ಈ ಸೇವೆಯನ್ನು ಮರೆತರೆ ನಾವು ಉಪನ್ಯಾಸಕರು ಎನ್ನುವ ನೈತಿಕ ಅರ್ಹತೆಯನ್ನೇ ಕಳೆದುಕೊಳ್ಳುವೆವು. ಒಟ್ಟಿನಲ್ಲಿ ಕಲ್ಮನಿಯವರಿಗೆ ಸರ್ಕಾರ ನೀಡಿದ ಭರವಸೆ ಹುಸಿಯಾಗುವುದಿಲ್ಲ. ಇದು ಭರವಸೆಯ ಮಾತಲ್ಲ, ಹೋರಾಟದ ಫಲ. ಸ್ಟೋರಿ ಸುರೇಶ್ ಬಳಗಾನೂರು.